ಸ್ವಂತ ಮನೆ ಕಟ್ಟುವ ಕನಸು ಅತಿ ಶೀಘ್ರದಲ್ಲೇ ನನಸಾಗಬೇಕು. ಎಲ್ಲರಂತೆ ನಾವು ಕೂಡ ಬಾಡಿಗೆ ಮನೆ ಅಥವಾ ಭೋಗ್ಯ ಮನೆ ಬಿಟ್ಟು ನಮ್ಮದೇ ಒಂದು ಸ್ವಂತ ಮನೆ ಅನ್ನುವ ಒಂದು ಆಸೆ ಇದ್ದೇ ಇರುತ್ತೆ. ಆ ಕನಿಷ್ಠ ಪಕ್ಷ ಒಂದು ನಿವೇಶನ ಅಂದರೆ ಒಂದು ಪುಟ್ಟ ಸೈಟನ್ನಾದರೂ 20 by 30 ಆದರೂ ಸೈಟ್ ಆದರೂ ಮಾಡ್ಕೋಬೇಕು, ನಮ್ಮದು ಅಂತ ಒಂದು ಆಸ್ತಿ ಅನ್ನೋದನ್ನು ಮಾಡಬೇಕು ಅಂತ ಎಷ್ಟೋ ಜನರು ತುಂಬ ಪ್ರಯತ್ನ ಪಡುತ್ತಾರೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟಿದ್ದರೂ ಕೂಡ ಗುರುಬಲ ಅನ್ನುವುದು ಇಲ್ಲದಿದ್ದರೆ ಆ ಪ್ರಯತ್ನ ವ್ಯರ್ಥವಾಗುತ್ತೆ. ಗುರುಬಲ ಬರಬೇಕು, ಸ್ವಂತ ಮನೆ ನಿರ್ಮಾಣ ಆಗಬೇಕು ಅಂದರೆ ಯಾವೆಲ್ಲ ರೀತಿ ವಿಧಿವಿಧಾನದ ಪೂಜೆಗಳನ್ನು ಮಾಡಬೇಕು ಅಂತ ತಿಳಿದುಕೊಳ್ಳೋಣ. ಜ್ಯೋತಿಷ್ಯ ಶಾಸ್ತ್ರದ ಅನುಸಾರವಾಗಿ ಕೆಲವು ನಿಯಮಗಳನ್ನು ತಿಳಿಸುತ್ತೇನೆ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ಲೈಕಾನನ್ನು ಟಚ್ ಮಾಡಿ. ನಾವು ನೀಡುವಂತಹ ಪ್ರತಿ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿಕೊಡಿ. ಫೇಸ್ಬುಕ್ನಲ್ಲಿ ಈ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮತ್ತು ಫಾಲೋ ಮಾಡೋದನ್ನು ಮರಿಬೇಡಿ. ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಪ್ರತಿನಿತ್ಯ ಲಭ್ಯವಾಗುತ್ತೆ. ಮಧ್ಯಮ ಕುಟುಂಬದ ಅತಿ ದೊಡ್ಡ ಕನಸು ಅಂದರೆ ಅದು ಪುಟ್ಟ ಗೃಹ ನಿರ್ಮಾಣ ಮಾಡಬೇಕು ಅನ್ನುವುದೇ ಆಗಿರುತ್ತೆ. ಈ ಸ್ವಂತ ಮನೆ ನಿರ್ಮಾಣ ಆಗಬೇಕು ಅಂದರೆ ಒಂದು ಗುರುಬಲ ಅನ್ನುವುದು ಮನೆ ಕಟ್ಟುವವರಿಗೆ ಇರಬೇಕು. ಸಣ್ಣ ಪುಟ್ಟ ಸಾಲದ ಸಮಸ್ಯೆಗಳು ಎದುರಾದರೂ ಕೂಡ ಅದನ್ನೆಲ್ಲ ನಿಭಾಯಿಸಿಕೊಂಡು ಸ್ವಂತ ಮನೆ ನಿರ್ಮಾಣಕ್ಕಾಗಿ ಯಾವ ರೀತಿಯಾದಂತಹ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ನಿಜವಾಗಲೂ ಪರಿಶೀಲನೆ ಮಾಡಬೇಕು. ಅದಾದ ಮೇಲೆ ಸ್ವಂತ ಮನೆಗೋಸ್ಕರ ವರಹಸ್ವಾಮಿಯ ಒಂದು ಪುಟ್ಟ ಪ್ರತಿಮೆ ಅಥವಾ ಒಂದು ಫೋಟೋದಲ್ಲಿರುವಂತಹ ವರಹಸ್ವಾಮಿಯ ಒಂದು ಭಾವಚಿತ್ರವನ್ನು ಹಿಡಿದುಕೊಂಡು ನಿಮಗೆ ಸ್ವಂತ ಮನೆ ನಿರ್ಮಾಣವಾಗಬೇಕು ಅಥವಾ ಒಂದು ಸೈಟನ್ನು ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ನಿಮ್ಮ ಬಯಕೆಗಳನ್ನೆಲ್ಲ ಭಕ್ತಿಯಿಂದ ಹೇಳಿಕೊಂಡು ಪೂಜೆ ಪ್ರಾರ್ಥನೆಗಳನ್ನು ಮಾಡಬೇಕು. ಹಾಗೂ ಮನೆ ಹತ್ತಿರ ಇರುವಂತಹ ಭೂವರಹ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಒಂದು ತೆಂಗಿನಕಾಯಿಯನ್ನು ಹೊಡೆದು ನೈವೇದ್ಯಕ್ಕೆ ದಾನವಾಗಿ ಆ ತೆಂಗಿನಕಾಯಿಯನ್ನು ನೀಡಬೇಕು. ಈ ರೀತಿ ಮಾಡಿ ಖಂಡಿತವಾಗಿಯೂ ಸ್ವಂತ ಮನೆ ನಿರ್ಮಾಣ ಆಗತ್ತೆ. ಹಾಗೂ ಗೃಹರಕ್ಷ ಕವಚ ಯಂತ್ರವನ್ನು ಮನೆಯಲ್ಲಿ ಇಡುವುದರಿಂದ ಕೂಡ ಸ್ವಂತ ಮನೆ ನಿರ್ಮಾಣವಾಗುತ್ತೆ. ಗೃಹರಕ್ಷ ಕವಚ ಯಾರಿಗೆಲ್ಲ ಬೇಕಾಗಿರುತ್ತೆ ಒಂದು ಕಮೆಂಟಲ್ಲಿ ತಿಳಿಸ್ಕೊಡಿ. ಪ್ರತಿ ಕಮೆಂಟ್ಗೂ ನಾವು ರಿಪ್ಲೈ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.